Kalagi ಪಟ್ಟಣದಲ್ಲಿ ಇಂದು ಯುವ ಮುಖಂಡರಾದ ಕಾಶಿನಾಥ್ ಮತ್ತು ಕಾಳಪ್ಪ ಕನ್ನೂರ್ ಅವರು ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. Kalagi ಪಟ್ಟಣದ ಜಗದೇವ ಗುತ್ತೇದಾರ್ ಅವರ ತೋಟದ ಮನೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷದ ದುರಾಡಳಿತ ಮನಗಂಡು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಶ್ ಗುತ್ತೇದಾರ್, ಜಗಪ್ಪ ಚಂದನ್ಕೇರ್ ಅವರ ನೇತೃತ್ವದಲ್ಲಿ ಕಾಳಪ್ಪ, ಕಾಶಿನಾಥ ತೆಲಗಾಣಿ, ಬೀರಪ್ಪ ಪೂಜಾರಿ, ನಾಗರಾಜ್ ರಟ್ಕಲ್, ಭೀಮಾಶಂಕರ್ ದೊಡ್ಮನಿ ಸೇರಿದಂತೆ ಅನೇಕರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜೇಶ್ ಗುತ್ತೇದಾರ್ ಮಾತನಾಡಿದರು.
ಪಕ್ಷ ಬಿಟ್ಟು, ಅಂದ್ರೆ ಬಿಜೆಪಿ ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಅವ್ರಿಗೆ ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿ ಕರ್ಕೊಂಡು ಹೋಗ್ಬೇಕಾಗುತ್ತದೆ. ಯುವರಾಜ್ ಚಿತ್ತಾಪುರ್, ಶ್ರೀ ನಾಗರಾಜ್ ರಟ್ಕಲ್, ಶ್ರೀ ಬೀರ್ಲಿಂಗ್ ಪೂಜಾರಿ, ಶ್ರೀ ಬಸವರಾಜ್ ಪಟ್ಟಿ ಹಾಗೂ ಶ್ರೀ ಮಲ್ಲಿಕಾರ್ಜುನ್
ಅಲ್ಲಿ ಮಾಡತ್ತಾರ, ಅಲ್ಲಿ ಮಾಡತ್ತಾರ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಮಂದಿರದ ಕಟ್ಟಡ ನಿರ್ಮಾಣಕ್ಕಾಗಿ ದೇಣಿಗೆ ಸಂಗ್ರಹಣ ನಿಮಿತ್ತವಾಗಿ ಇವತ್ತು ಆ ಪಕ್ಷ ಈ ಪಕ್ಷ ಅನ್ನೋದೇ, ಆ ಜಾತಿ ಈ ಜಾತಿ ಅನ್ನೋದೇ, ಇವತ್ತು ಯಾವುದೇ ಒಂದು ಅವರ ಅವ್ರ ಹಿರಿಯರು ಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಎಲ್ಲರೂ ಒಳಪಟ್ಟು ಇವತ್ತು Kalagi ಗ್ರಾಮದ ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಒಳಗೊಂಡು ನಮ್ಮ ವಿಶೇಷವಾಗಿ ಆ ನಿಧಿ ಸಂಗ್ರಹಣದ ಟ್ರೆಜರರ್ ಕ್ಯಾಶಿಯರ್ಗಳಾದಂಥ ಮುನಿ ಮುನೀರ್ ಬೇಗ್ ಆಗಿರ್ಬೋದು, ಅಸ್ಲಂ ಬೇಗ್ ಆಗಿರ್ಬೋದು, ಜಾವದೀನ್ ಸೌದಾ ಸೌದಾಗರ್ ಕ್ಯಾಶಿಯರ್. ಇದು ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. Kalagi ಗ್ರಾಮಪ್ಪ ಅಂತಂದ್ರೆ ಯಾವಾಗೂ ಒಂದು ಮಾದರಿ ಗ್ರಾಮ. ಒಂದು Kalagi ಗ್ರಾಮ ಅಂದ್ರೆ ಒಂದು ಮಾದರಿ ಗ್ರಾಮ. ಯಾಕೆ ಕರೀಲಿಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ ರಾಮ ಮಂದಿರ ಕಟ್ಟಡದ ನಿಧಿ ಸಂಗ್ರಹಣದ ಕ್ಯಾಶಿಯರ್ಗಳು ನಮ್ಮ ಮುಸ್ಲಿಂ ಸಮಾಜದ ಬಂಧುಗಳು, ನಮ್ಮ ಸೋದರಾದಂಥ ಮುನೀರ್ ಬೇಗ್ ಆಗಿರ್ಬೋದು, ಅಸ್ಲಂ ಬೇಗ್ ಆಗಿರ್ಬೋದು, ಜಾವದೀನ್ ಸೌದಾಗರ್ ಆಗಿರ್ಬೋದು, ಅವ್ರ ನೇತೃತ್ವದಲ್ಲಿ ನಮ್ಮ ಮತ್ತು ಆ, Kalagi ಗ್ರಾಮದ ಆ, ಶ್ರೀರಾಮ್ ಸೇನಾ ಅಧ್ಯಕ್ಷರು ಮತ್ತು ಅವರ ಎಲ್ಲ ಶ್ರೀರಾಮ್ ಸೇನಾ ಭಕ್ತರಾಗಿರ್ಬೋದು ಮತ್ತು ಎಲ್ಲ ಎಲ್ಲ ಒಳಗೊಂಡಂತ ಎಲ್ಲ ಎಲ್ಲರೂ ಸೇರಿ ನಾವು ಅವತ್ತು ಕೆಲಸ ಮಾಡಿದ್ದೀವಿ. ನಾನು ಎಲ್ಲರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಅವತ್ತು ನಾವು ನಿಧಿ ಸಂಗ್ರಹಣ ನಾವೆಲ್ಲ ಪಟ್ಟಿ ಎತ್ತಲಿಕ್ಕೆ ಎಲ್ಲ ಕಡೆ ಹೋದೆವು. ಬಿಜೆಪಿದವ್ರು ಯಾರು ಬಂದ್ರಪ್ಪ ನಮ್ ಕೂಡ? ನಾನು ಕೇಳ್ತೀನಿ ಅವತ್ತು.
ಈ ಸಂದರ್ಭದಲ್ಲಿ ವೇದ ಪ್ರಕಾಶ್ ಮೋಟಗಿ, ರಾಘವೇಂದ್ರ ಗುತ್ತೇದಾರ್, ಸಂತೋಷ್ ಪತಂಗೆ, ಶ್ಯಾಮರಾವ್ ಕಡಬೂರ್, ರವಿದಾಸ್ ಪತಂಗೆ, ವಿಶ್ವನಾಥ ವನಮಲ್ಲಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.